ಅಡಿಗೆ ಅಡಿಗೆ
ಸರ್, ನೀವು JDS ಇಂದ ಗೆದ್ದು ಬಂದಿದ್ದು ಅಂತ ಪಕ್ಕ ಕ್ಲಾರಿಟಿ ಕೊಟ್ಟರು.
ಹ್ಮ್
ಬಟ್ ಈ ಈ ಈ ಸಮಯದಲ್ಲಿ ಕಾಂಗ್ರೆಸ್ ಮುಖಂಡರೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ, ಕಾಂಗ್ರೆಸ್ ನಮ್ಮ ಸೇರ್ಪಡೆ ಆಗಿದ್ದಾರೆ ಅಂತ ಹೇಳ್ತಿರಲ್ಲ, ನೀವೇನು ಹೇಳ್ತೀರ ಅದಕ್ಕೆ?
ಹ್ಮ್ ಹ್ಮ್
ಉತ್ತರ ಏನು ಕೊಡ್ತೀರಾ?
ಸರ್, ಆ ಮಾತು ಯಾರು ಹೇಳಿದ್ರಲ್ಲ, ಕಾಂಗ್ರೆಸ್ ಅಂತ ಹೇಳಿದ್ರಲ್ಲ, ಅವರಾಗಿ ಅವರು ನಮ್ಮನ್ನು ಕಾಂಗ್ರೆಸ್ JDS ಇಂದ ಬಿಟ್ಟು ಹೋಗಕ್ಕೆ ಅವರು ಹೇಳ್ತಾ ಇದ್ದಾರೆ ಹೊರತು ನಾವು ನಮ್ಮ ಮನಸ್ಸಲ್ಲಿ ಇರ್ಲಿಲ್ಲ.
ಹ್ಞೂ ಹ್ಞೂ
ಅವರೇ ಹೇಳ್ತಾ ಹೇಳ್ಕೊಡ್ತಾ ಇದ್ದಾರೆ, ನೀವು ಯಾಕೆ ಕಾಂಗ್ರೆಸ್ JDS ಅಲ್ಲಿ ಇರ್ತೀರ ಹೋಗಿ ಅಂತ ಅವರೇ ಹೇಳ್ಕೊಡ್ತಾ ಇದ್ದಾರೆ ಸರ್.
ಇವಾಗ ಕಾಂಗ್ರೆಸ್ ಬಂದಿದ್ದೀರಿ ನೀವು,
ಅವರು ಇನ್ನು ಬೇಡ JDS ಪಕ್ಷದಲ್ಲಿ ಬೇಡ ಅಂತ ಅಂದಾಗ ನಾವು ಇನ್ಯಾವ ಪಕ್ಷದಲ್ಲಿ ಹೋಗ್ಬೇಕು ಸರ್? ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಮುಂದಿನ ದಿನದಿಂದ ನಮ್ಮ ದೊಡ್ಡವರು ಹಿರಿಯರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ, ನಮ್ಮ ಚರ್ಚೆ ಮಾಡಿ ಮತ್ತೆ ನಾವು ಡೇಟ್ ಫಿಕ್ಸ್ ಮಾಡ್ತಾರೆ ಅವರು.
ಅಂದರೆ ಸೇರ್ಪಡೆ ಆಗಿದೆಯಾ ಕಾಂಗ್ರೆಸ್?
ನಾನು ಒಬ್ಬನೇ ಹೋಗಲ್ಲ, ನಮ್ಮ ಗ್ರಾಮಸ್ಥರಲ್ಲಿ ಅದನ್ನ ಹತ್ತು ಜನ ಕರ್ಕೊಂಡು ಹತ್ತು ಜನ ಸಮ್ಮುಖದಲ್ಲಿ ಹೋಗ್ಬೇಕು ಅಂದ್ರೆ ಹತ್ತು ಜನ ಸಮ್ಮುಖದಲ್ಲಿ ನಾನು ಹೋಗ್ತೀನಿ.
ಅಧಿಕೃತವಾಗಿ ಸೇರ್ಪಡೆ ಆಗ್ತೀರಾ ಕಾಂಗ್ರೆಸ್ಗೆ ಹತ್ತಿರದಲ್ಲಿ?
ಹ್ಮ್ ಹ್ಮ್ ನಮ್ ನಮ್ಗೆ JDS ಪಕ್ಷ ಪಕ್ಷದಲ್ಲಿ ಕೆಲವರು ಸದಸ್ಯರು ಜ ಯಾವುದೇ ರೀತಿಯಾಗಿ ನಮ್ಗೆ ಏನೋ ಯಾವ್ದಂದ್ರೆ ಯಾವ್ದಾದ್ರು ಪ್ರೋಗ್ರಾಮ್ ಹೋಗ್ಬೇಕು ಅಂದ್ರೆ ಹೇಳ್ತಾ ಇಲ್ಲ. ನಮ್ಮನ್ನು ಸ್ವಲ್ಪ ಸ್ವಲ್ಪ ದೂರದ ಏನೋ ಮಿತ್ರ, ಇವಾಗ ನಾ ಯಾರ ಅಧ್ಯಕ್ಷರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಮಿತ್ರ ನಮ್ಮ ಮಿತ್ರರು, ನಮ್ಮ ಸುರೇಶ್ ಅಣ್ಣ ನಮ್ಮ ಮಿತ್ರರು, ಅಶೋಕಣ್ಣ ನಮ್ಮ ನಮ್ಮಣ್ಣ, ಸು ನಾರಾಯಣ ಸಮಾನ ನಮ್ಮ ಮಿತ್ರರು. ಅವ್ರ ಜೊತೆಲಿರೋದಕ್ಕೋಸ್ಕರ ಏನೋ ಕಾಂಗ್ರೆಸ್ ಸೇರ್ಪಡೆ ಆಗಿ ಆಗಿದ್ದಾರೆ ಅಂತ ಹೇಳ್ಕೊಂತ ಇದ್ರೆ, ಊರು ನಮ್ಮ ಹಿರಿಯರಾದ ಹಿರಿಯರು ಒಂದು ಹತ್ತು ಜನ ಇದ್ದಾರೆ, ಅವ್ರ ಸಮ್ಮುಖದಲ್ಲಿ ನಾವು ಅಧಿಕೃತವಾಗಿ ಕೂತ್ಕೊಂಡು ಚರ್ಚೆ ಮಾಡಿ ಕಾಂಗ್ರೆಸ್ ಸೇರ್ಪಡೆ ಹೋಗಿ ಆಗ್ಬೇಕು ಅಂದ್ರೆ ಆಗ್ತೀವಿ ನಾವು. ಈ ಮುಂದೆ ನಾನು ಸುರೇಶ್ ಅಣ್ಣ ಇಬ್ರು JDS ಇದ್ವು. ಸುರೇಶ್ ಅಣ್ಣಗೆ ನಮ್ಗೆ ಅನ್ಯಾಯ ಆಗಿದೆ, ಸುರೇಶ್ ಅಣ್ಣ ಅಂತ ನಮ್ಮ ಮಿತ್ರರು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಹತ್ತು ಜನ ಸಮ್ಮುಖದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತೀನಿ. ನಮ್ಗೆ JDS ಅಲ್ಲಿ ನಾನು ಸುರೇಶ್ ಅಣ್ಣ ನಿಷ್ಠಾವಂತ ಕಾರ್ಯಕರ್ತ ನಾವು. ಆಗ ಆಗ ಆಗನು ಮತ್ತೆ ನಮ್ಮನ್ನ ಕೆಲವರು ಸದಸ್ಯರು ನಿಷ್ಠ ಏನು ಕಡೆಗಣಿಸಿದ್ರು. ಈಗಲೂ ಈಗಲೂ ನಮ್ಮನ್ನು JDS ಅಲ್ಲಿ ಇದ್ರೇನು ಕಡೆಗಣಿಸ್ತಾ ಇದ್ರೆ. ಆದ್ರಿಂದ ನಾನು ನಮ್ಮ ಊರಿನ ಆತ ಹಿರಿಯರಾದಂತ ಜನರನ್ನು ನಾನು ಎಲ್ಲರೂ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಅಧಿಕೃತವಾಗಿ ನಾವು ಸೇರ್ಪಡೆ ಆಗ್ತಾ ಇದ್ದೀವಿ.
ಇವಾಗ ಅಧ್ಯಕ್ಷರು ಆಲ್ರೆಡಿ ಇದ್ದೀರಿ, ಅಧ್ಯಕ್ಷರು ಉಪಾಧ್ಯಕ್ಷರು ಕಾಂಗ್ರೆಸ್ಸಲ್ಲಿ, ಕಾಂಗ್ರೆಸ್ಸಲ್ಲೇ ಇರ್ತೀವಂತ, ಕಾಂಗ್ರೆಸ್ನವರೇ ಅಂತ ಹೇಳ್ಬಿಟ್ಟು ನೀವು ಕಂಠಘೋಷವಾಗಿ ಹೇಳ್ತೀರಾ?
ಹ್ಞೂ.
ನಿಮ್ಮ ನಿಮ್ಮ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ಸೇ ಅಂತ ಕಂಠಘೋಷವಾಗಿ ಹೇಳ್ತೀರಾ ಇವಾಗ?
ನಾವು ಉಪಾಧ್ಯಕ್ಷರಾಗಿ ಹೇಳ ಹೇಳಕ್ಕೆ ಬಯಸುವ ನಮ್ಮ ಉಪಾಧ್ಯಕ್ಷ ನಮ್ಮ ಪತ್ನಿ ಪತ್ನಿ ಆದಂತ ನಮ್ಮ ಪತಿಯಾಗಿ ಒಂದೇ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಿರಿಯರಾದಂಥ ಮೂರು ಅಣ್ಣ ಕೊಲ್ಪುರ ಪ್ರಕಾಶ್ ಅಣ್ಣ, ಮುರಳಣ್ಣ, ತೇಜರಾಮಣ್ಣನವರಿದ್ದಾರೆ. ಅವ್ರ ಹತ್ರ ಚರ್ಚೆ ಮಾಡಿ ನಾವು ಹೇಳ್ತೀವಿ. ಮೊನ್ನೆ ಈ ವರ್ಷದಲ್ಲಿ ಆಗಸ್ಟ್ ಫಿಫ್ಟೀನ್ ಇನ್ನು ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ದಿನಾಚರಣೆ ನಡೆ- ನಡೆಯಿತು. ನಮ್ಮ ನಮ್ಮ ಸದಸ್ಯರಾದಂಥ ಕೆಲವರು ಏನಂತಂದ್ರೆ, ಸಮಾಜ ಸೇವಕರು ಸೇವೆ ಮಾಡಲಿ, ನಾವು ಅವರು ಅವ್ರು ಮಾಡೋದಕ್ಕೆ ನಾವು ಸ್ವಾಗತ ಕೋರ್ತೀವಿ ನಾವು. ಈಗಿನ ಈಗಿನ ಪ್ರ- ಉಪಾಧ್ಯಕ್ಷ ಆದಂಥ ಭೂಲಕ್ಷ್ಮಿ ಅವರು ಇರೋದು. ಆದ್ರೆ ಕೆಲವೊಂದು ಸೀಲ್ಡ್ ಕೊಟ್ಟಿದ್ದಾರೆ. ಏನಂತಂದ್ರೆ ನೋಡಿ, ನಿಮ್ಗೆ ತೋರಿಸ್ತೀನಿ. ಉಪಾಧ್ಯಕ್ಷ ಈಗ ನಿಮ್ ಪ- ನಮ್ಮ ಪಂಚಾಯತಲ್ಲಿ ನಿಮ್ಗೂ ಗೊತ್ತು, ಎಲ್ರಿಗೂ ಗೊತ್ತು, ಯಾರು ಉಪಾಧ್ಯಕ್ಷ ಅಂತ ನಿಮ್ಗೆ ಗೊತ್ತು. ನೋಡಿ, ಇಲ್ಲಿ ಆ ಸೀಲ್ಡಲ್ಲಿ ಏನೋ ಕೊಟ್ಟಾರಂತ ನೋಡಿ. ಈ ತರ ಇದ್ದಾಗ ನಾವು ನಮ್ಮ ಮನಸ್ಸು ಬೇಜಾರಾಗತ್ತ, ನೋವು ಅನ್ಸುತ್ತೆ ಇಲ್ವಾ? ಯಾವ ಪಕ್ಷ ನಾವು ಜೆ ಡಿ ಪಕ್ಷದಲ್ಲಿ ಇರಕ್ಕ ನಮ್ಗೆ ಹೆಂಗ್ ಹೆಂಗ್ ಬರುತ್ತೆ ನಮ್ಗೆ?
ಹೇಳ್ಬಿಡಿ ಏನಂತ ಹಾಕಿದ್ದಾರೆ ಅಂತ.
ನೋಡಿ, ಕೊಡುಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉತ್ತಮ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ತಿಮ್ರಾವತ್ನಲ್ಲಿ. ಕೊಡುಗೆ ಶ್ರೀ ಟಿ ಎಂ ಜಯರಾಮ್ ರೆಡ್ಡಿ, ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರು ತಿಮ್ರಾವತ್ನಲ್ಲಿ. ಅವರು ಸಮಾಜ ಸೇವೆ ಮಾಡಲಿ, ನಾವು ಎರಡನೇ ಒಂದೇ ಮಾ ಒಂದೇ ಒಂದು ಎರಡನೇ ಮಾತಿಲ್ಲ. ಅವ್ರಿಗೆ ದೇವರು ಭಗವಂತ ಕೊಟ್ಟವ್ರೆ, ಮಾಡಲಿ. ಆದ್ರೆ ಅವರು ಅವರು ಏನು ಹುದ್ದೆ ಇದೆ ಅದಕ್ಕೆ ಹಾಕೊಳ್ಳಿ. ಇದೇ ಅಲ್ಲ, ಇದಕ್ಕೆ ಮುಂಚೆ ಕೂಡ ಇದೇ ತರ ನಾವು ಮಾಡಿದ್ರು. ಅವಾಗ ಹೇಳಿದೀನಿ ನಾ, ಇದು ಮಾಡಬೇಡಿ ಅಂತ ಹೇಳಿದೀನಿ ಅವ್ರಿಗೆ. ಆಯ್ತಪ್ಪ, ಮಿಸ್ ಆಗಿದೆ, ಮಿಸ್ಯೂಸ್ ಆಗಿದೆ, ಮಾಡಲ್ಲ ಅಂತ ಹೇಳಿದ್ರು. ಮತ್ತೆ ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ ನಾವು JDS ಪಕ್ಷದಲ್ಲಿ ಏನು ಏನಕ್ಕೆ ಇರ್ಬೇಕು ನಾವು? ಯಾವ ಪ್ರೋಗ್ರಾಮ್ ಏನು ಕರೀತಾ ಇದ್ದಾರೆ ನಮ್ಮನ್ನು? ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಮ್ಮನ್ನು ಕರೀತಾ ಇಲ್ಲ. ನಮ್ಮನ್ನು ಈ- ಹೀನಾಯ ಸ್ಥಿತಿವಾಗಿ ನೋಡ್ತಾ ಇದ್ದಾರೆ. ಹಾಗೆ ಈಗಿನ ಈ ಪರಿಸ್ಥಿತಿ ಇದ್ದಾಗ ಹೆಂಗ್ ನಮ್ಗೆ JDS ಪಕ್ಷ, JDS ಪಕ್ಷ ಅಂತ ನಾವು ನಮ್ಮ ಹೆಸರು ಗುರ್ತಿರ್ತೀವಿ ಸ್ವಾಮಿ? ಹೇಳ್ ನೀವು ನಿಮ್ ಮನ್ಸು ಹೆಂಗ್ ಬರ್ತದೆ ಈ ತರ ಮಾಡ್ತಾ ಇದ್ರೆ? ಈ ಈ ಸ್ಥಾನದಲ್ಲಿ ನೀವಿದ್ರೆ ನೀವೇನಂತ ಏನ್ ಏನಂತ ಇದ್ರಿ?